ಏ ಮೊದಲ ಎತ್ತ ಓಂಕಾರ ಎದ್ದಿದೆಲ್ಲ ಆಕಾರ. ಏ ಮೊದಲ ಎತ್ತ ಓಂಕಾರ ಎದ್ದಿದೆಲ್ಲ ಆಕಾರ. ನೋಡ ಒಬ್ನೇ ಇದ್ದ ಶಂಕರ ಶಾಶ್ವತ ನಿರ್ಬೈಲ, ಅವನ ಹೊರತ ಯಾರು ಇದ್ದಿದ್ದಿಲ್ಲ. ಅವನ ಹೊರತ ಯಾರು ಇದ್ದಿದ್ದಿಲ್ಲ. ಏ ಬೈಲ್ ರೂಪ ಶಂಕರ ಅವಾಗಿಲ್ಲ ಆಕಾರ. ಏ ಬೈಲ್ ರೂಪ ಶಂಕರ ಅವಾಗಿಲ್ಲ ಆಕಾರ. ನೋಡ ವೆಚ್ಚ ಮಾಡಿದಾನ ಪೂರ ಶಕ್ತಿ ಇದ್ದಿದ್ದಿಲ್ಲ. ಮತ್ತೊಮ್ಮೆ ಕೇಳ ಅವ್ವ, ಇದ್ದಿದ್ದಿಲ್ಲ. ವೆಚ್ಚ ಶಕ್ತಿ ಹುಟ್ಟಿ ಬಂದಾಳಲ್ಲ. ಏ ಶಕ್ತಿನ ಒಡಿಶಾನೀಶ್ವರ ಸೃಷ್ಟಿ ಅವನೇ ಅಧಿಕಾರ. ಏ ಸೃಷ್ಟಿ ನುಡಿಶಾನೀಶ್ವರ ಸೃಷ್ಟಿಗೆ ಅವನೇ ಅಧಿಕಾರ. ನೋಡ ಮಂದಳನಾಥ ತಯ್ಯಾರ ಹೆಂಗಳಿಗೋರ ಮೇಗೆಲ ಮಲ್ಲೇಶ ಹಿಂಗ ಸಖಿ ಹೇಳನ ಸಲ. ಮಲ್ಲೇಶ ಹಿಂಗ ಸಖಿ ಹೇಳನ ಸಲ.
ಏ ತಮ್ಮ, ನನ್ನ ಕಾಲಾನ ಚಿಪ್ಪಾಡಿ ಅತ್ತ ನೋಡಿಕಿ.
ಹ್ಞೂ, ಹೇಳತ್ತಾರು.
ಹೌದು, ಹೌದು, ಹೌದು.
ಈಕೆ ಅಂತ ಚಿಪ್ಪಾಡಿ.
ತಮ್ಮ.
ಹಾ, ಕೇಳಕ್ಕೆ.
ಆಕೆ ಮೊದಲ ಹಾಗೆ ಹೋಗ್ಯಾಳ ಬಿಡು, ಆಕೆ ಬಾಯಿಲಿ ಆಕೆ ಹೇಳಿ ಹೋಗ್ಯಾಳ.
ಹ್ಯಾಂಗ?
ಮೊದಲ ನಾ ಚಿಪ್ಪಾಡಿ ಅದನ್ನ ಅಂತ ಹೇಳಿ ಹೋಗ್ಯಾಳ ಆಕಿ.
ಹಿಂಗ?
ನನ್ನ ಬೇಡ ನೀ ಹತ್ತಾಕ ಹೋಗ್ಬೇಡ ಅಂತ ಹೇಳ್ಯಾಳ ತಮ್ಮ.
ಏ, ಒಂದ್ ಗಾಡಿ ಹೊಂಟಿತ್ತಮ್ಮ.
ಆದ್ರ ನೋಡು ಏನಾಗೈತಿ.
ಗಾಡಿ ಹೊಂಟಿತ್ತ.
ಗಾಡಿ ಬಡ್ಡ್ಯಾಗ ಒಂದು ನಾಯಿ ನಡೆದತ್ತ. ಎಂಥ ನಾಯಿ?
ಇದ ನಾಯಿ ಅಂತ ಹೇಳ್ತಾಳ ಈಕಿ.
ಈ ಮಸಬಿನಾಳ ಅಂತ ನಾಯಿ ನಡೆದತ್ತ.
ಹಾ, ಹಾ, ಏನಾತು?
ನಡೆದಾಗ ಏನಾಗೈತಿ ಅಲ್ಲಿ?
ಏನಾಗೈತಿ?
ನಡೆದಾಗ ಏನಾಗೈತ ತಮ್ಮ?
ಹಾ,
ಏನಾಗೈತಿ?
ಆ ಗಾಡಿ ಮುಂದೆ ಹೋಗುವಂಗ ಹಂಗ ಹೊಂಟಿತ್ತ ಮುಂದ.
ಹೌದ.
ಇದು ನಾಯಿ ಏನಂತಿತ್ತ ಮಸಬಿನಾಳ ನಾಯಿ?
ಏನ್ ಮಾಡ್ತಿತ್ತ?
ಈ ಗಾಡಿ ಎಲ್ಲ ನಾನ ಒಯ್ಯಾತ ನೋಡಂತಿತ್ತ ಅದು.
ನಾನ ಜಗ್ಗಾತನ ಇತ್ತನ.
ಆದ್ರ ಈಕಿಗೂ ಹುಚ್ಚಿಡ್ದೈತಿ ಹಂಗ ಹೇಳುವಂಗ.
ಹ್ಯಾಂಗ?
ಆದ್ರ ನೋಡುವ ಅಲ್ಲಿ ಯಾರ ಜಗ್ಗ್ಯಾರ ಗಾಡಿ ಅನ್ನೋದು ಈಕಿಗೂ ಗೊತ್ತಾಗುವತ್ತದ.
ಕ್ವಾಳ ಯಾರನ್ನ ಕಟ್ಟಿರ?
ಯಾಕಂದ್ರ ಗಾಡಿ ಯಾವ್ದು ಜಗತೈತಿ?
ಯಾವ್ದ?
ನಮ್ಮ ಬಸವಣ್ಣ.
ಬಸವಣ್ಣ ಜಗ್ತಾನು.
ಬಸವಣ್ಣ ನಮ್ಮ ಗಾಡಿ ಜಗತಾನು.
ಹೌದು.
ಮತ್ ಈಕೇನು ಹೇಳ್ತಾಳ ಮಸಬಿನಾಳ ಹುಡುಗಿ?
ನಿನ್ನ ಆಕಳ ಏನು ಹೂಡ್ಯಾರನ?
ಇಲ್ಲ, ಆಕಳ ಏನು ಹೂಡಿಲ್ಲ.
ಹೂಡಿಲ್ಲ.
ನೀ ಆಕಳನ ಅಂತಲೇ ಅದನ್ನು ಒಂದು ಅಂದಾಳ ತಮ್ಮ.
ಹೌದ.
ನಾನು ಮರ್ತಿದ್ನ ಕರೆ, ನೀ ನೆನಪು ಮಾಡಿಕೊಟ್ಟು ಬಹಳ ಚಲೋ. ಏನ್ ಹೇಳು?
ಏನ್ ಹೇಳ್ತಾರು?
ನೋಡು, ನಿಮ್ಮ ಆಕಳದಾಗ
ಹಾ ಹಾ
33 ಕೋಟಿ ದೇವರೆಲ್ಲ ಅದಾರತ್ತ ಹೇಳೇದಿ.
ಹಾ ಹಾ.
ಆದ ನಮ್ಮ ಹೋರಿ ತೆಗಿ ಯಾಕೆ ಬರ್ತೈತಿ ಅಂತ ಕೇಳಿ ಹೋಗಿನ್ಯ.
ಹೌದ.
ಹೌದೌದ್ರಿ.
ಆದ್ರ ಈ ಕೇಳಿ ಬಂದಾಳು,
ಎಲ್ಲಿಗೆ
ಎಲ್ಲಿಗೆ ಬಂದಳ ತಮ್ಮ?
ಈಕೆ ಮತ್ತೆ ಬ್ಯಾರೆ ಕಡೆ ಬಂದಾಳ ತಮ್ಮ.
ಹೆಂಗ ಬಂದಾರ?
ಮಾತು ಬ್ಯಾರೆ ಹೋರಿ ಕಡೆ ಬಂದಾಳ.
ಈಗ ಎಲ್ಲಿ ಬಂದಾಳು? ಇದೇ ಮೊಳಕಾಲ ತೆಳಗಿದ್ದಳು.
ಹಾ ಹಾ, ಏನಾತು?
ಈಗ ಮೊಳಕಾಲ ಬಿಟ್ಟು ಒಂದೀಟ್ ಮ್ಯಾಲ ಬಂದಾಳ.
ಹಾ, ಏನ್ ಹೇಳತ್ತಾರು?
ಎಲ್ಲಿ ಬಂದಾಳು?
ಎಲ್ಲಿಗೆ ಬಂದಾರ?
ಒಂದೀಟ್ ಮ್ಯಾಲ ಬಂದಾಳ ಮೊಳಕಾಲ ಬಿಟ್ಟು.
ಹಾ, ಹೆಂಗ?
ಏನಂತ ಕೇಳ್ತಾಳ ತಮ್ಮ?
ಏನತ್ತ?
ಇರ್ಲಿ ನಿನ್ನ ಹೋರಿಗೆ ಯಾವ ಬಂದತ್ತ ಇವ್ರವ.
ಹಾ ಹಾ. ಹಾ, ಏನಂದತ್ತ?
ನೀ 1000 ಬಿಟ್ಟು 2000 ತಗೋ ಖರೆ.
ಹಾ ಹಾ. ಹಾ.
ಹೋರಿ ಏನ್ ಮಾಡಬಾರ್ದತ್ತ?
ಏನ್ ಮಾಡಬಾರ್ದತ್ತ?
ಹೋಗಿ ಉಚ್ಚಿ ಕುಡಿಬಾರ್ದತ್ತ ಹೇಳ್ತಾಳ ಈಗ.
ಹ್ಞೂ, ಹೇಳತ್ತಾರು.
ಆಕೆ ಹಂಗ ಅಂದ ಪೆಟ್ಟಿಗೆ ಎಲ್ಲ ಕೊಳ್ ಕೊಳ್ ನಗ್ತಾರ, ಅವ್ರಿಗೆ ಚಂದ ಆಕತಿ.
ತಮ್ಮ ಬರೇ ಕಾಲ ಮಾಡಿ ಬರೇ ಉಚ್ಚಿ ಇದನ್ನ ಹಾಡ್ತಾಳತ್ತ. ನಾ ನಿಮಗೆ ಮೊದಲ ಹೇಳಿ ಹೋಗಿನಿ, ಹುಡುಗು ಅದನ್ನ ನಡಿಸ್ಯಾಳ.
ಹಾ, ನಡ್ಸ್ಯಾರ್ರಿ.
ಏನ್ ಕೇಳ್ತಾಳು?
ಏನ್ ಕೇಳ್ತಾರಿ?
ಈಕೆ ಹೆಂಗ ನಡ್ದಾಳ ನೋಡಿ ಡಬ್ರಿಕಾಯಿ ಮಾರ್ಯಾಕಿ.
ಹ್ಞೂ.
ಈಕಿನ ಎಲ್ಲಿಂದ ಹುಡುಕಾಡ್ಕೊಂಡು ಬಂದಾರ ಅಂದಿನಿ.
ಹಾ, ಎಲ್ಲಿ ತಂದಾರು?
ಈಕೆ ಊರ್ಯಾಗ ಕೊಳಚಿ ಕೊಳಚಿ ಬಳಿತಿಳಿ ಈಕಿ.
ಹಾ.
ಈಕಿನ ಎಲ್ಲಿ ಕರ್ಕೊಂಡ್ ಬಂದಾರ? ಈಕಿದಂಗ ನಡಿತೈತಿ.
ಹಂಗ ಹೆಂಗ?
ನಡಿವತ್ತ ಬಿಸಿಲಾಗ ಉಬ್ಬ ಆಕೈತಳ ಹಂಗ ನೋಡುವ.
ಹಾ.
ಏನ್ ಹೇಳ್ತಾಳು?
ಏನ್ ಹೇಳ್ತಾರು?
1000 ಬಿಟ್ಟು ನೀ 2000 ತಗೋಕರೆ, ಅದು ಹೋಗಿ ಉಚ್ಚಿ ಕುಡಿಬಾರ್ದಂತ ಹೇಳ್ತಾಳೆ ಈಕೆ ಹೆಣ್ಮಗಳು.
ಹಾ ಹಾ. ಹೌದೌದು, ಹೇಳತ್ತಾರ.
ಯಾರು ಹೇಳ್ತಾರೋ?
ಯಾರು ಹೇಳ್ತಾರಿ?
ಈಕೆ ಹೇಳ್ತಾಳ ಮಸಬಿನಾಳ ಪಿಚ್ಚಗಣ್ಣಿನ ಪೀರಿ.
ಹ್ಞೂ, ಹೇಳತ್ತಾರು.
ಯಾಕಂದ್ರ ಏನ್ ಮಾಡ್ತೈತಿ ಅದ?
ಏನ್ ಮಾಡ್ತದ?
ಆದ ಉಚ್ಚಿನ ಯಾಕೆ ಕುಡಿತೈತಿ ಅಂದ್ರೆ ಈಕಿಗೂ ಗೊತ್ತಾಗಿಲ್ಲ, ಅದು ಈಕಿಗೂ ಹುಚ್ಚ ಎಣಿಸೈತಿ ಅದು.
ಹಾ, ಹೆಂಗ?
ಆದ್ರ ಹಂಗೇನಾಗಿಲ್ಲ ಹುಡುಗಿ.
ಯಾಕೆ ಕುಡಿತದ?
ಅದು ಯಾಕೆ ಕುಡಿತೈತಿ ಅಂದ್ರೆ ಚೆಕ್ ಮಾಡಿ ನೋಡ್ತೈತಿ ಅದು ಮೊದಲು.
ಹೆಂಗ ಚೆಕ್ ಮಾಡ್ತದ?
ಹೆಂಗ?
ಇದು ಬಂದತೆ ಇಲ್ಲ?
ಯಾಕಂದ್ರ ನೀ ದವಾಖಾನಿಗೆ ಹೋದೆ ಅಂದ್ರ ಡಾಕ್ಟರ್ ಈಕಿದ ಏನು ನೋಡಿ ಚೆಕ್ ಮಾಡ್ತಾನೋ, ಈಕಿದು ಮೊದಲು ಹೋಗಿ ತಂಗಿ ಕಾಲಮಡಿ ತಗೊಂಡ್ಬರೋಗತ್ ಹೇಳ್ತಾನ.
ಹಾ ಹಾ ಏನ್ ಮಾಡ್ತಾನು? ಹಂಗ
ಯಾರ್ದ?
ಹಾ ಹಾ
ಈ ವಿದ್ಯಾಶಿರಿ.
ಹಾ ಹಾ
ವಿದ್ಯಾಶಿರಿ ಹೊಟ್ಟಿಲೆ ನಿಂತಾಳೋ ಇಲ್ಲೋ ಅನ್ನೋದು ಚೆಕ್ ಮಾಡಾಕ ಡಾಕ್ಟರ್ ಏನಂತ ಕೇಳ್ತಾನೋ?
ಏನಂತ ಕೇಳ್ತಾರ್ರಿ?
ಮೊದಲು ತಂಗಿ ನಿನ್ನೂ ಹುಚ್ಚು ತಗೊಂಡು ಬರೋ ಹೋಗಿ ಅಂತ ಹೇಳ್ತಾನ ನಾವು.
ಹಾ ಹಾ ಏನಾಗ್ತದ?
ಅವಾಗ ಚೆಕ್ ಮಾಡಿ ನೋಡ್ತಾನ ಡಾಕ್ಟರ್.
ಏನಾಗ್ತದ?
ಚೆಕ್ ಮಾಡಿ ನೋಡಿದಾಗ ತಮ್ಮ ಅಲ್ಲಿ ಏನಾಗಿರ್ತೈತಿ?
ಏನ್ ಮಾಡ್ತದ?
ಅಲ್ಲಿ ಡಬಲ್ ಗೆರಿ ಬೀಳ್ತಾವ, ಡಬಲ್ ಗೆರಿ.
ಹಾ ಹಾ
ಬಿದ್ದಾಗ ಏನ್ ಹೇಳ್ತಾನ ಡಾಕ್ಟರ್ ಅವ?
ಏನ್ ಹೇಳ್ತಾನು?
ಏ ತಂಗಿ ಮಶೀಬನಾಳ ಹುಡುಗಿ, ಕೆಲಸ ಮಾಡಿದಿಲ್ಲ ಪಕ್ಕ ಅಂತ ಹೇಳ್ತಾನ ಅವ.
ಹಾ ಹಾ ಹೌದೌದ್ರಿ. ಹಂಗ
ಹಂಗ ಹೋರಿ ಅಂದ್ರ ಈಕೇನ ತಿಳಿದಾಳು?
ಹಾ ಹಾ
ಹೋರಿ ಅಂದ್ರ ತಮ್ಮ ಒಂದು ಡಾಕ್ಟರ್ ಇದ್ದಂಗ ಡಾಕ್ಟರ್.
ಹಾ ಹಾ ಹೆಂಗ್ರಿ?
ಮೊದಲು ಚೆಕ್ ಮಾಡ್ತಾನ ಅವ.
ಚೆಕ್ ಮಾಡ್ತಾನ.
ಈಕೆ ಬಂದಾಳು ಅದಕ್ಕೇನು ಇಲ್ಲೋ ಅಂತ ಚೆಕ್ ಮಾಡ್ತಾನ ಅವ.
ಹ್ಞೂ ಮ್ಯಾಲ.
ಅವೇನು ಹಗಲೆಲ್ಲ ಏನು ನಿನ್ನ ತೇಕ್ ಹೋಗಾಕೇನು ನಿನ್ನ ಮಾಡಿದೆ ನಾವು ನೀನು?
ಎಲ್ಲೆಲ್ಲ?
ಅವ ಹಂಗ ಹೋಗಾಕ ಮೇಲಿಲ್ಲ ತಂಗಿ.
ಎಲ್ಲೆಲ್ಲ?
ಮತ್ ಮ್ಯಾಲ ನೋಡ್ತಾನ.
ಮ್ಯಾಲ ನೋಡ್ತಾನ. ಯಾಕ?
ಮ್ಯಾಗ ಯಾಕೆ ನೋಡ್ತಾನು?
ಪರಮಾತ್ಮನ ಕೇಳ್ತಾನ ಅವ.
ಏನಂತ ಕೇಳ್ತಾನ ಪರಮಾತ್ಮ?
ಪರಮೇಶ್ವರ, ಏನಿ ಆಕಳ ಮ್ಯಾಲ ಏರ್ಲೋ ಏನು ಬ್ಯಾಡೋ ಅಂತ ಕೇಳ್ತಾನ ಅವ.
ಹಾ ಹಾ ಮ್ಯಾಗ.
ಹೌದಲ್ಲೋ?
ಹಾ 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 ಹಾ
ತಂಗಿ, ಇಂಥವೆಲ್ಲ ಹೇಳಬೇಕಾದ್ರೆ ಹುಚ್ಚಿ ಹುಚ್ಚಾಗಿ ಹೋಗ್ತೀನಿ ಹುಚ್ಚಿ.
ಹೌದ್ ಹೌದ.
ಇಂಥದೆಲ್ಲ ನನ್ನ ಜೋಡಿ ಮಾತಾಡಕ್ ಹೋಗಬೇಡ.
ಹಾ
ಇಂಥದೆಲ್ಲ ಮಾತಾಡೋದು ಎಲ್ಲಾರ ಜೋಡಿ, ಬ್ಯಾರೆದವ್ರ ಜೋಡಿ.
ಹಾ ಹಾ
ಈ ಕನ್ನಡ ಲಕ್ಷ್ಮಣ ಮುಂದೆ ಹಚ್ಚಬೇಡ ಅದನ್ನ ನಾಟಕ.
ಹಂಗ್ಯಾಂಗ ನಡೀತದ?
ಇದೇನು ಹಚ್ಚೋದಿಲ್ಲ ನಾಟಕ.
ಏನಾಗ್ತದ?
ಈ ನಾಟಕ ನನ್ನ ಮುಂದೆ ಹಚ್ಚಬೇಡ.
ಹೌದ್ ಹೌದ್ರಿ.
ಯಾಕಂದ್ರೆ ಈಕೇನಂತ ಹೇಳ್ತಾಳು?
ಏನಂತ ಹೇಳ್ತಾರ?
ಇವು ಗಂಡ ಸರಿ ಇಲ್ಲ.
ಹಾ ಹಾ ಗಂಡ ಸರಿ ಇಲ್ಲ.
ಕನ್ನಡದವು ನನಗ ಬ್ಯಾಡ ಅಂತ ಹೇಳ್ತಾನ.
ಹಾ ಹೇಳತಾರ.
ನೋಡು, ಹಿರಿಯರು ಒಂದು ಮಾತಿಟ್ಟಾರ.
ಏನಂತ ಇಟ್ಟಾರ ಹಿರಿಯರ?
ಸಂಜೆ ನಾಲ್ಕರ ತನ ಈಕಿ ನಿನ್ ಹೇತಿ ಅಂತ ಇಟ್ಟಾರ.
ಹಾ ಹಾ ಇಟ್ಟಾರ್ಲೆ.
ಅನಕತನ ತಮ್ಮ ಈಕಿ ಜನ್ಮ ಸೂತ್ ಮಾಡ್ಲು ಮಾಡ್ತಾಳೆ.
ಹಾ ಮಾಡ್ತಾರು.
ಇರ್ಲಿಕ್ಕ ತಮ್ಮ ಈಕಿಗೆ ಸೋಡಿ ಚುಟ್ಟಿ ಕೊಡುನು, ಈಕೆ ಬರಾಬರಿ ಇಲ್ಲಿ ಹೆಣ್ಮಗಳು.
ಏನಾಗ್ತದ? ಹೌದೌದ್ರಿ.
ಈಕಿಗೆ ಸಂಜೆ 4 ಗಂಟೆಗೆ ಸೋಡ್ ಚೀಟಿ ಕೊಡುನು.
ಹಾ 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 ಹಾ
ಹೌದಲ್ಲ? ಅದಕ್ಕ ತಮ್ಮ ಏನ್ ಕೇಳ್ತಾಳು?
ಏನ್ ಕೇಳ್ತಾರ ಮತ್ತ?
ಬಾಳ ಚಂದ ಕೇಳ್ತಾಳ.
ಏ ಕೇಳತ್ತಾರ್ಲೆ?
ಏನ್ ಕೇಳ್ತಾಳ ಅಂದ್ರ, ಜೋಕುಮಾರನ್ ಒಂದು ಸುದ್ದಿ ಕೇಳಿ ಹೋಗಿನಿ.
ಏನ? ಹಾ ಹಾ ಇವ್ ಹೆಂಗ ಕೂತಾನ ನೋಡು.
ಹ್ಞೂ, ಇವ್ ಹೆಂಗ್ ಕೂತಾಳ ನೋಡತ್ ಹೇಳ್ತಾಳ.
ಹಾ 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 ಹಾ
ಹೌದಲ್ಲ? ಕುಬಸ ಮಾಡ್ಕೊಳಕ ಕೂತಾಳತ್ ನಾ ಹೇಳಂತ್ಲೆ.
ಇವ್ರೇನ್ ಹೇಳ್ತಾರು?
ನೀನು ಮಗಲಾಗ ಕೂತದಿಲ್ಲ, ನೀನ್ಯಾವ ಬಸರು ಮಾಡ್ಯಾನೋ ತೀ ಕೇಳ್ತಾಳ.
ಹಾ ಕೇಳತ್ತಾರ.
ತಂಗಿ, ಅವ ಏನು ಬಸರು ಆಗಿಲ್ಲ.
ಹಾ ಎಲ್ಲೆಲ್ಲ?
ನಿನ್ನ ಬಸರ ಮಾಡ್ಯಾನ ಅಂತ ಹೇಳಿ ಮಗಲಾಗ ಕೂತಾನ ಅವ.
ಹೌದೌದು.
ಹೌದಲ್ಲ?
ಹಾ ಹಾ
ನಿನ್ನ ಬಸರು ಮಾಡ್ಯಾನಂತ ಮಗಲಾಗ ಕುಂಡಬೇಕಾಗೈತಿ.
ಹೌದೌದ್ರಿ.
ಮತ್ತ ಅವ ಬಸರ ಹಾಕಾನು?
ಹಾ
ಅವ ಹಂಗ ಕುಂಡ್ರಂಗಿಲ್ಲ.
ಹಂಗ ಕುಂಡಾಕು ಬರಂಗಿಲ್ಲ. ಮತ್ತೇನ್ ಕೇಳ್ತಾಳು?
ಹೌದ.
ಜೋಕುಮಾರನ ಒಂದು ಸುದ್ದಿ ಕೇಳಿ ಹೋಗಿನಿ.
ಹಾ ಹಾ.
ಜೋಕುಮಾರ್ಗ ನಾ ಜೋಡ್ನ ಇಲ್ಲ ಅಂತ ಹೇಳ್ತಾಳ ಮಾಸ್ತರ್.
ಹಾ, ಹೇಳತಾರ.
ನಾ ಜೋಕುಮಾರ ಸುದ್ದಿಯಾರ ತೆಗದನ್ರ ಸಬದವ್ರು ನೀವು ಎಲ್ಲಾರು ಇಲ್ಲೇ ಕೂತಾರಿ.
ಇಲ್ಲ. ಹೌದೌದ್ರಿ.
ನಾ ಜೋಕುಮಾರನ ಸುದ್ದಿನ ತೆಗದಿಲ್ಲ.
ಎಲ್ಲಿಲ್ಲ.
ಆದ್ರ ಮೈದಿನ ಬಿಸಿಲಾಗಿ ಈಕಿಗೆ ವಿದ್ಯಾಗ ನೆನಪಾಗತೈತಿ ಜೋಕುಮಾರನ ಸುದ್ದಿ.
ಹಾ, ಹೆಂಗ?
ಜೋಕುಮಾರಗ ಜೋಡ್ನಾನ ಇಲ್ಲ ತೀಕಿ ಬಂದಾಳೆ.
ಹಾ, ಬಂದಾರು.
ಹೌದು, ಏನ್ ಮಾಡ್ಯಾನ?
ಅವನ ಜೋಡ್ನ ಅದನ್ನ ನೋಡಿದೆ ಅಂದ್ರ ತಂಗಿ ತಲಿ ತಲಿ ತಿರುಗತೈತಿ ನಿಂದು ತಲಿ.
ಹೆಂಗ? ಹಾ ಹಾ.
ಬರೇ ಜೋಡ್ಲಲ್ಲೇ ಹುಂಚಿನಕಾಯಿ ಬಿಡ್ತಿದ್ದ ಹುಂಚಿನಕಾಯಿ.
ಏನ್ ಮಾಡ್ತಿದ್ದ?
ಯಾರ?
ಯಾರ್ರಿ?
ಜೋಕುಮಾರ. ಜೋಕುಮಾರ ಹುಂಚಿನಕಾಯಿ ಬಿಡ್ತಿದ್ ಹುಂಚಿನಕಾಯಿ.
ಹಾ ಹಾ. ಹೌದೌದು.
ಮತ್ತ ಈಗ ಕೇಳ್ತಾಳ ಪೇಚುಗ ನಿನ್ನ ಪೀರಿ ಜೋಕುಮಾರಂಗ ಜೋಡ್ನಾನ ಇಲ್ಲ ತೀಕಿ ಬಂದಾಳ.
ಹಾ. ಹಾ, ಹೇಳತ್ತಾರು.
ನೋಡುವ ಹಂಗೇನಾಗಂಗಿಲ್ಲ ಅಲ್ಲಿ.
ಹೆಂಗ?
ಜೋಕುಮಾರ ಒಂದಾನ ಒಂದು ದಿವಸ ಏನ್ ಮಾಡಿದ್ದ?
ಏನ್ ಮಾಡಿದ್ದ?
ಸುಮ್ಮ ಹಾದ ನಡೆಯುವಂಗ ನಡೆದಿದ್ದ ಅವ.
ಏನಾತ ಅವಾಗ?
ಏನ್ ಮಾಡ್ತಾಳ ಇವ್ರಕ್ಕೆ?
ಏನ್ ಮಾಡ್ತಾರ ಇವ್ರವ್ರ?
ಇವ್ರ ಗುಳವ್
ಏನ್ ಮಾಡಿದ?
ಗುಳೋ ಏನ?
ಏನ್ ಮಾಡಿದ ಅಂದ್ರೆ ಈಗ ನೋಡಿ ಮಸಿಬನಾಳ ಗುಳವ್ ಈಕಿ ಬಚ್ಚಲಾಗ ಜಳಕ ಕೂತಳು ತಮ್ಮ ಒಂದು ದಿನ.
ಹಾ ಹಾ.
ಹಾ,
ಬಚ್ಚಲಾಗ ಜಳಕ ಕೂತಿದ್ರು. ಅವಾಗ ಜೋಕುಮಾರ ಹಾದ ನಡೆದಾಗ ಏನು ಮಾಡಿದ ಅಂದ್ರೆ ಈಗ ಜಳಕ ಮಾಡ್ತಿದ್ರು.
ಏನ್ ಮಾಡು?
ಅದು ಗೊತ್ತಾತ ಅವಾಗ ಜೋಕುಮಾರಗ.
ಹೌದ.
ಏನ್ ಮಾಡಿದ ಅವ ಕೆಲಸ?
ಏನ್ ಮಾಡಿದಪ್ಪ?
ಜೋಕುಮಾರ ಅವ ಕೆಟ್ಟ ಬಾಳ ಇದ್ದ ತಮ್ಮ ಜೋಡ್ನ ಬಚ್ಚಲ ಮೋರ್ಯಾಗ ಹಾಸಿ ಪಾರ ಆಗಿಬಿಟ್ಟ ಅವ.
ಪಾರ ಬಿಟ್ಟು ಬಿಟ್ಟು ಬಾಲ್ಸಲ್ ಮೋರ್ಯಾಗ.
ಎಲ್ಲಿ? ಗುಳವ್ ಜಳಕ ಮಾಡುವಲ್ಲಿ ಬಚ್ಚಲ ಮೋರ್ಯಾಗ ಆಗಿ ಜೋತ್ ಬಿಟ್ಟಾಗ ಈಕ ಏನಂತಾಳ ಮಸಬಿನಾಳ ಗುಳವ, ಅವ್ವ ಯವ್ವ ಹಾವು ಬತ್ತು ಯವ್ವ ಅಂದಳು ಈಕಿ.
ಹೌದು, ಈ ಗುಳವ್ ಏನಂದ್ರ? ಹಾ, ಏನಂದ್ರ?
ಅಣಗುಟ್ಟಿಗೆ ಮಂದೆಲ್ಲ ಕೂಡಿ ಏನ್ ಮಾಡ್ತಾರೋ?
ಏನ್ ಮಾಡ್ರ?
ಮಂದೆಲ್ಲ ಕೂಡಿ ಗ್ವಾಳೆ ಆಗುಟ್ಟಿಗೆ ತಮ್ಮ
ಏನ್ ಮಾಡ್ತಾನು?
ಹಾ,
ಜೋಕುಮಾರ ಜೋಡ್ನ ಎಲ್ಲ ಸ್ವಂಟಕ್ಕೆ ಸುತ್ತಕೊಂಡ ಏನ್ ಮಾಡ್ತಾನ?
ಹೌದು
ಓಡಾಕ್ ಹತ್ತವ.
ಹಾ, ಓಡ್ಲತ್ತ.
ಯಾಕ?
ಹಾ ಹಾ.
ಏನ್ ಇವ್ರ ಕೈಯಾಗ ಸಿಗಬಾರ್ದಂದ ಅವ ಯಾಕಂದ್ರ ಹಾವ ಬೇರೆ ಬಿಟ್ಟದಲ್ಲ.
ಹೌದ.
ಎಲ್ಲಿ ಹೋದ?
ಅದರ ಸಂಬಂಧ ಓಡ್ಕೋತ ಓಡ್ಕೋತ ಹೋಗುಗುಟ್ಟಿಗೆ ಯಾಕಂದ್ರ ಬೆಂಡಿದ ಪಡ ಹೈತಲ್ಲಿ ಮಾಸ್ತರ್.
ಬೆಂಡಿ ಗಿಡ ಹಚ್ಚಿತು. ಹೌದು
ಏನ್ ಮಾಡ್ದ?
ಬೆಂಡಿ ಪಡ ಹತ್ತಿದಾಗ ಏನ್ ಮಾಡ್ತಾನ ಜೋಕುಮಾರ?
ಏನ್ ಮಾಡ್ತಾನು?
ಅವಂಗ ತಾಳಾಕ ಆಗ್ಲಿಲ್ಲ, ಅಲ್ಲೇ ಬಿಟ್ಟು ಬಿಟ್ಟು ಅವ ಹಾವ.
ಹೌದ್ ಹೌದ.
ಹೌದ
ಎಲ್ಲಿ?
ಎಲ್ಲಿ?
ಬೆಂಡೆಕಾಯಿ ಬೀಜದಾಗ.
ಹಾ ಹಾ.
ಹೌದ
ಬೆಂಡೆಕಾಯಿ ಪಡದಾಗ ಯಾವಾಗ ಬಿಟ್ಟಲ
ಏನಾತು?
ಹೌದು.
ಅವಾಗ ಈಗಾದ್ರೂ ಸಹಿತ
ಹಾ, ಏನಾಗಿ?
ಬೆಂಡಿ ಗಿಡಕ್ಕೆ
ಈಗ ಕರೆ ಕರೆ ಅವ್ರ ಅವ್ವನ ಹಾನಿ ಮಾಡಿ ಕೇಳ್ರಿ. ಮತ್ತು ವಿದ್ಯಾಶ್ರೀಗೆ
ಯಾಕ?
ಹಾ,
ನೀನು ಚಾಂಜಾಳೆ ಬೆಂಡೆಕಾಯಿ ಒಣಗಿ ತಂದಿರ ಅವ್ರು.
ಹ್ಞೂ, ಏನಂದ್ರು?
ಈಕೇನಂತಾಳು?
ಏನತ್ತ?
ಅವ್ವ ಯಪ್ಪ ಬ್ಯಾಡಿದ ಬೆಂಡೆಕಾಯಿ ಐತಿದ ಅಂತ ಹೇಳ್ತಾಳೆ. ಯಾಕ?
ಅದ್ರಾಗ.
ಲಾಳೆ ಐತೆ ಅಲ್ಲಿ.
ಅದ್ರಾಗ ಐತೆ ಅಲ್ಲಿ ಜೋಕುಮಾರಲ್ಲಿ ದೀಣಸುನು.
ಹ್ಞೂ.
ಅದ್ರ ಸಂಬಂಧ ಈಗ ಕೇಳ್ತಾಳು,
ಏನತ್ತ?
ಹಾ,
ಹಿಂಗಾಗೈತೆ ಕತೆ ಅಂತ ಹೇಳಬೇಕಾಗೈತೆ ಹುಡುಗಿ.
ಹಾ ಹಾ
ಹೌದ.
ಹುಚ್ಚು ಹುಡುಗಿ ಯಾವ ಥರ ಮಾತಾಡ್ತಾಳೆ.
ಹಾ.
ಹಾ,
ಇರ್ಲಿ, ಶಾನೆ ಅದಾಳ.
ಶಾನೆ ಅದಾಳು.
ಹೌದು
ಯಾಕಂದ್ರೆ ಏನು ಹೇಳ್ತಾರೋ, ಜಲಮಕ್ಕೊಂದು ನಾಯಿ ಅಂತ ಹೆಣ್ಣು ಬೇಕ ತಮ್ಮ, ಸಂಸಾರ ಮಾಡಿ ತೋರ್ಸತ್ ಹೇಳ್ಯಾರ ಹಿರಿಯಾರ.
ಏನ್ ಹೇಳ್ತಾರ? ಹಾ ಹಾ. ಹಾ, ಹೇಳ್ಯಾರು.
ಹೌದು.
ಹೌದಲ್ಲ?
ಹಾ ಹಾ.
ಮತ್ತೇನಂತ ಕೇಳ್ತಾಳು?
ಏನ್ ಕೇಳತಾರ?
ತಮ್ಮ ನಿಮ್ಮ ಗಂಡಸರಿಂದ
ಹಾ ಹಾ.
ಗಂಡಿನಿಂದ ಗಂಡು ಯಾರು ಹುಟ್ಟ್ಯಾರ?
ಹಾ.
ಹೌದು.
ಮತ್ತ ಕಾಲಾಗ ಹಾಕಿ ತುಳಿತಾಳತ್ತ ಮಾಸ್ತರ್ ಹೇಳ್ಯಾಳ.
ಏನಾತು? ಹಾ, ಹೇಳ್ಯಾರು.
ಹೌದು.
ಹೌದಲ್ವ?
ಹಾ ಹಾ.
ಹಾ.
ಒಂದು ದಿವಸ ಏನಾಗಿತ್ತು,
ಏನಾಗಿತ್ತು?
ಅತ್ತೆ ಮನೆಗೆ ಅಳ್ಯಾ ಹೋಗೋದ ಟೈಮ್ ಇರ್ತೈತಿ.
ಹೌದು.
ಹೆಂಗ?
ಹಂಗ.
ಅತ್ತೆ ಮನೆಗೆ ಅಳ್ಯಾ ಹೋಗೋದ ಕಾಯಮ ನೇಮ ಐತಿ.
ಹಾ.
ಆದ್ರ ಈಕ ಏನು ಮಾಡಿದ ಮಸಬಿನಾಳ ಅತ್ತಿ?
ಏನ್ ಮಾಡಿದ್ರು?
ಒಂದಾನ ಒಂದು ದಿವಸ ಅಳ್ಯಾನ ಮನೆಗೆ ಅತ್ತಿ ಬಂದಿದ್ರು.
ಏನಾತ ಅವಾಗ?
ಈ ಮಸಬಿನಾಳ ಅತ್ತಿ ಕಣದಾಳ ಊರಿಗೆ ಬಂದಾಗ ನಾ ಏನು ಮಾಡ್ನಿ?
ಹಾ ಹಾ, ಏನಾತ್ರಿ? ಏನ್ ಮಾಡ್ರಿ?
ಈಕ ಬರೋದ್ರೊಳಗ ತಮ್ಮ ಈಕಿಗೆ ಆರಾಮ ತಪ್ಪಿತ.
ಹಾ ಹಾ ಹಾ, ಏನಾತ ಅವಾಗ?
ಮಸಬಿನಾಳ ಅತ್ತಿಗೆ ಆರಾಮ ತಪ್ಪಿದಾಗ ನಾ ಏನು ಮಾಡ್ನಿ?
ಹಾ ಹಾ. ಏನ್ ಮಾಡ್ರಪ್ಪ ಹಳ್ಯ?
ದವಾಖಾನಿಗೆ ತಗೊಂಡು ಹೋದ್ನಿ ಮಾಸ್ತರ್.
ಹಾ ಹಾ, ಏನಾತ ಅವಾಗ?
ದವಾಖಾನಿಗೆ ತಗೊಂಡು ಹೋಗೋಟಿಗೆ ಡಾಕ್ಟರ್ಗೆ ತೋರಿಸ್ಕೊಂಡು ಹೊಳ್ಳಿ ಮನೆಗೆ ತಗೊಂಡು ಬನ್ನಿ.
ಹಾ ಹಾ, ಏನಾತ್ರಿ?
ಬರೋದ್ರೊಳಗ ಅತ್ತಿನ ಕುರ್ಚಿ ಮೇಲೆ ಕುಣಿಸಿನಿ.
ಹಾ ಹಾ, ಏನಾತು?
ಕುಣಿಸಿ ನಾನು ಅಲ್ಲೇ ಮಗಲಾಗ ನಿಂತಿನಿ.
ಹಾ ಹಾ, ಏನಾತ ಅವಾಗ?
ನಿಂತಾಗ ಈಕಿ ಮಸಬಿನಾಳ ಮುದುಕಿ ಏನು ಮಾಡ್ತಾಳೆ?
ಏನ್ ಮಾಡ?
ತಮ್ಮ ಜಾಡಿಸಿ ಅಳ್ಯಾನ ಒದ್ದು ಬಿಟ್ಟಳು.
ಹಾ, ಏನ್ ಮಾಡ್ತಾಳ? ಏನಾತ ಅವಾಗ?
ಜಾಡಿಸಿ ಅಳ್ಯಾನ ಒದ್ದಾಗ ಅಳ್ಯಾ ಹೋಗಿ ನೆಲಕ್ಕೆ ಬಿದ್ದ.
ಹಾ ಹಾ.
ಮತ್ತ ಅವರ ಅಳ್ಯಾನ ಹೆಂಡತಿ ಏನು ಮಾಡ್ತಾಳು?
ಏನ್ ಮಾಡ್ತಾಳ ಮಗಳ?
ಮಗಳು ಬಂದು ಕೇಳ್ತಾಳೆ, ಅವ್ವ ನನ್ನ ಗಂಡನ ಹಿಂಗ್ಯಾಕೆ ಒದ್ದೆ ಯವ್ವ, ನೀ ನನ್ನ ಗಂಡ ಆಟ ದೂರ ಹೋಗಿ ಬತ್ತು ಅಂದಳಿಕಿ.
ಏನತ್ತ? ಹಾ ಹೋ, ಯಾಕೆ ವಾದ್ದಿ?
ಅಂದಾಗ ಅತ್ತಿ ಹೇಳ್ತಾಳೆ, ಏನಂತ ಹೇಳ್ತಮ್ಮ?
ಏನಂತ ಹೇಳ್ತಾಳ ಅತ್ತಿ?
ಅವನ ಕೇಳ, ಅವ ಏನು ಮಾಡ್ಯಾನ ಅವಾಗೆಲ್ಲ ಗೊತ್ತೈತೆ ಅಂದಳಿಕಿ.
ಹೌದೌದು, ಅವಾಗ ಮಗಳ.
ಯಾರ? ಅತ್ತಿ. ಅತ್ತಿ ಹೇಳ್ತಾಳ, ಅತ್ತಿ ಅತ್ತಿ ಮಗಳಿಗೆ ಹೇಳ್ತಾಳೆ, ಅವನ ಕೇಳ, ಯಾಗ ಅವಾಗೆಲ್ಲ ಗೊತ್ತೈತೆ, ಅವ ಏನು ಮಾಡ್ಯಾನ ಅವಾಗ ಗೊತ್ತೈತೆ ಅಂದಳಾಕಿ.
ಹಾ, ಹೇಳ್ತಾಳ. ಹಾ, ಏನಾತ ಅವಾಗ? ಹಾ, ಅವಾಗ ಏನ್ ಮಾಡ್ತಾಳ ಮಗಳ?
ಅವಾಗ ಈಕೆ ಮಗಳು ಹೋಗಿ ಕೇಳ್ತಾಳೆ, ರೀ ಅಂತದ್ ಏನು ಮಾಡ್ಯಾರಿ ನಮ್ಮ ಅವ್ವಾಗ, ಆಕ್ಯಾಕೆ ಹಿಂಗ ಒದ್ಯಾಕ ಹತ್ತಾಳ ನಿಮ್ಮನ್ನ ಅಂತ ಕೇಳಿಳಾಕಿ.
ಏನಂತ ಕೇಳ್ತಾಳ? ಹಾ ಹಾ, ಅವ್ವ ಯಾಕೆ ಓದಿಲ್ಲತ್ತಾಳ ನಿಮ್ಮನ್ನ? ಅವಾಗ ಏನ್ ಹೇಳ್ತಾ ನೀವು ಹಳೆಯ?
ಹೇಳಂತ್ಲೆ ಅಳ್ಯಾ ಹೇಳ್ತಾನೆ,
ಏನತ್ತ?
ನೋಡುವ ಅತ್ತಿಗರ ಆರಾಮ ತಪ್ಪಿತ್ತು ಮತ್ತು ದವಾಖಾನೆಗೆ ತಗೊಂಡು ಹೋಗಿನಿ.
ಹಾ ಹಾ, ಹೋಗಿದ್ರಿ.
ಡಾಕ್ಟರ್ ಏನಂದ, ಅತ್ತಿಗೆ ರಕ್ತ ಕಡಿಮೆ ಆಗೈತೆ ಅಂತ ಡಾಕ್ಟರ್ ಹೇಳಿದ.
ಏನಂದ ಡಾಕ್ಟ್ರ? ಹಾ, ಅವಾಗ
ಎಲ್ಲಾ ಕಡೆ ಹುಡುಕ್ಯಾಡ್ನಿ, ಮನುಷ್ಯರ ರಕ್ತ ಸಿಗಲಿಲ್ಲ.
ಸಿಗಲಿಲ್ಲ.
ಇದಕ್ಕ ಕಾತಿ ರಕ್ತ ಹಾಕೇನಿ, ಅದಕ್ಕೆ ಹಿಂಗ ಜಾಡ್ಯಾಡಿಸಿ ಆಯ್ತೈತಿ, ಆಯ್ಕೆದ ತಪ್ಪಿಲ್ಲ ಅಂದವು.
ಅದಕ್ಕ ಹಾ ಹಾ
ಮಸಬಿನಾಳ ಹುಡುಗಿ ಅದಕ್ಕೆ ಹಂಗ ಮಾಡತೈತಿದ್ರ.
ಮಸಬಿನಾಳ ಹುಡುಗಿ ಇವತ್ತು ಕತ್ತಿ ರಕ್ತ ಹಾಕೊಂಡು ಬರ್ನು,
ಹಾ.
ಹಾ ಹಾ.
ಅದರ ಸಂಬಂಧ ಹಿಂಗ ಒದಕೋತ ತಿರುಗಾಡ್ತಾಳ. ಈಕಿಗೇನು ಮಾಡಾಕ ಬರಂಗಿಲ್ಲ.
ಬರಂಗಿಲ್ಲ.
ಏನಿಲ್ಲ.
ಹೌದಲ್ವ?
ಹಾ.
ಯಾಕಂದ್ರ ತಮ್ಮ ಬಾಳ ಚಂದ ಕೇಳ್ತಾಳ.
ಏ ಕೇಳತ್ತಾರ?
ಹೇಳ್ಯಾಳ, ಏನಂತ ಕೇಳ್ತಾಳು?
ಏನತ್ತ?
ನಮ್ಮ ಮಾಸ್ತರ್ ಏನಂತ ಕೇಳಿದ?
ಏನಂತ ಕೇಳಿದ್ರಿ?
ಮನುಷ್ಯರಿಗೆ ಆಯುಷ್ಯ ಎಟ್ಟೈತಿ, ಎಷ್ಟ ಕ್ರತಾದಾಗ ಎಷ್ಟೆಷ್ಟು ಮಳದ ಮನುಷ್ಯರಿದ್ರು ಕೇಳ್ಯಾರ.
ಹೌದು.
ಅವಾಗ ಏನಂತ ಹೇಳ್ತಾಳ ಈಕಿ?
ಏನ್ ಹೇಳ್ತಾಳ ತಮ್ಮ?
ಇಷ್ಟಿಷ್ಟು ಮಳದ ಮನುಷ್ಯರು ಇದ್ರ ಅಂತ ಹೇಳ್ತಾಳ.
ಹೌದು.
ಹೇಳಿ ಮತ್ತೆ ಏನಂತ ಕೇಳ್ತಾಳು?
ಮತ್ತು ಹೊಳ್ಳಿ ಆ ವಿಗದ ವಿಷಯ ಅಂತ ಕೇಳ್ತಾವ.
ಯುಗದ ಯುಗದ ವಿಷಯ ಎಷ್ಟೈತಿ ಅಂತ ಕೇಳ್ಯಾಳ.
ನಾನೇ ಕೇಳಿ ಹೋಗಿಲ್ಲ ನಿನಗ.
ಯುಗದ ವಿಷಯ ಎಷ್ಟೈತಿ, ಮಾನವರ ವಿಷಯ ಎಷ್ಟೈತಿ ಅಂತ ನಮ್ಮ ಮಾಸ್ತರ್ ಕೇಳಿ ಹೋಗಿದ್ದ.
ಹೌದು.
ಆದ್ರ ಈಗ ಹೊಳ್ಳಿ ಕೇಳಕ್ ಹತ್ತಾಳ.
ಕಿವಿ ಚೂಡದ ಅಂದಳ.
ಹೊಳ್ಳಿ ಕೇಳಾಕೈತಾಳ ಅಂದ್ರ ತಮ್ಮ, ಇರ್ಲಿ ಶಾನೆ ಅದ.
ಹಾ. ಹೌದು.
ಏನಂತ ಕೇಳ್ತಾಳು?
ಅವಿಷಯ ಕರ್ತಾವಿಗದಾಗ.
ಯುಗದ ಎಷ್ಟು ಆವಿಷ್ಯ ಐತಿ ಅಂತ ಕೇಳ್ತಾಳ.
ಹೌದು.
ಆದ್ರೆ ನಿನಗೆ ಹೇಳ್ತಾನೆ ಕೇಳ್ಕೊ.
ಹಾ.
ಯುಗದ ಅಂಶ ಎಷ್ಟೈತಿ ಅಂದ್ರ?
ಏಟಾಯ್ತಮ್ಮ?
ಕರ್ತಾದಾಗ ಎಷ್ಟು ಅಂಶ ಐತಿ?
ಏಟಾಯ್ತಪ್ಪ?
17 ಲಕ್ಷ.
ಹಾ, 28,000 ವರ್ಷ.
28,000 ಅವಿಷ್ಯ ಐತಿ ಯುಗದ.
ಹೌದು.
ಎದರದ? ಕರ್ತ ಯುಗದ ಅವಿಷ್ಯ.
ಹೌದು, ತಿರ್ತಾವಿಗದಾಗ.
ತೀರ್ಥ ಯುಗದಾಗ ಎಷ್ಟೈತಿ?
ಹಾ ಹಾ, ಎಷ್ಟೈತಿ?
12 ಲಕ್ಷ.
ಹಾ.
12 ಲಕ್ಷ.
96,000 ವರ್ಷ.
12,00,096 ವರ್ಷ ಐತಿ.
ಹೌದು.
ಎದರದ? ತೀರ್ಥ ಯುಗದಾಗ.
ಹಾ, ದ್ವಾಪರದಾಗ ಬಂದ.
ಏನು ದ್ವಾಪರದಾಗ ಬಂದು ಎಟ್ಟೈತಿ ಅಂತ ಕೇಳ್ತಾಳ ತಮ್ಮ.
ಹಾ.
18,64,000 ವರ್ಷ ಐತಿ.
ಅವಿಷಯ ಐತಿ.
ಎದರದ? ದ್ವಾಪರ ಯುಗದ ಅವಿಷ್ಯ ಕೇಳ್ಯಾಳ.
ಇದನ್ನ ಸೀರಿ ಮೇಲೆ ಬರ್ಕೋ.
ಇನ್ನ ಕಲಿಯುಗದಾಗ ಎಷ್ಟೈತಿ ಅಂತ ಕೇಳ್ಯಾಳ ತಮ್ಮ.